Hi, welcome to our daily cooking blog. ಇವತ್ತಿನ ಬ್ಲಾಗ್ ಒಳಗ್ರಿ ನಾ egg lollipop ಮಾಡತ್ತೀನಿ ರೀ. ಇದು ಭಾಳ ಟೇಸ್ಟ್ ಆಗಿರ್ತೈತ್ರಿ ಮತ್ತು ತಿನ್ನಕ್ಕೂ ಅಷ್ಟೇ ಕ್ರಿಸ್ಪಿ ಆಗಿರ್ತೈತ್ರಿ. ಅದು ಹೆಂಗೆ ಮಾಡೋದಂತ ನೋಡೋಣ್ರಿ. ಮೊದ್ಲಿಗೆ ನಾ ಕೊತ್ತಂಬರಿ, ಸ್ವಲ್ಪ ಬ್ರೆಡ್ ಕ್ರಮ್ಸ್ ತೊಗೊಂಡೇನಿ ರೀ, ಮೂರು ತತ್ತಿ ಕುದಿಸಿ ತೊಗೊಂಡೇನಿ ರೀ, ಒಂದು ಕಪ್ ಮೈದಾ ತೊಗೊಂಡೇನಿ ರೀ, ಒಂದು ಕಪ್ ಉಳ್ಳಾಗಡ್ಡಿ ತೊಗೊಂಡೇನಿ ರೀ. ಈಗ ನೆಕ್ಸ್ಟ್ ಹೆಂಗೆ ಮಾಡೋದು ನೋಡೋಣ ಬರ್ರಿ. ಮೊದ್ಲು ಇದು ಗ್ರೇಟ್ ಮಾಡ್ಕೋಬೇಕ್ರಿ. ಗ್ರೇಟರ್ಲೆ ಈ ಥರ ತತ್ತಿ ಗ್ರೇಟ್ ಮಾಡ್ಕೋಬೇಕು ನೋಡ್ರಿ, ಸಣ್ಣಗೆ ಆಗತ್ತೆ ರೀ. ನಾ ಮೂರು ತತ್ತಿ ತೊಗೊಂಡೇನಿ ರೀ. ಅದೇ ರೀತಿ ಮೂರು ತತ್ತಿನ ಈ ಥರ ಗ್ರೇಟ್ ಮಾಡ್ಕೋಬೇಕ್ರಿ ಸಣ್ಣ. ಕೈಲೇನು ಕಿವುಚಿದ್ರೆ ನಡಿತೈತ್ರಿ, ಆದ್ರೆ ಈ ಥರ ಮಾಡೋದ್ರಿಂದ ಏನಾಗತ್ತೆ ರೀ, ನಮಗೆ ಜಲ್ದಿ ಆಗತ್ತೆ ರೀ. ಈಗ ಇವೆಲ್ಲ ಹಾಕೊಂಡೇನಿ ನೋಡ್ರಿ ಮೂರು ತತ್ತಿ. ಈಗ ನಾ ಇದಕ್ಕೆ ಉಳ್ಳಾಗಡ್ಡಿ ಹಾಕೋಬೇಕ್ರಿ. ನೋಡ್ರಿ, ಸಣ್ಣ ಆದ್ರೆ ಸಾಕ್ರಿ ನಮಗೆ. ಈಗ ಒಂದು ಕಪ್ ಆಗೋಷ್ಟು ಉಳ್ಳಾಗಡ್ಡಿ ಹಾಕೊಂಡೇನಿ ರೀ. ಒಂದು ಅರ್ಧ ಕ ಚಮಚ ಜೀರಿಗೆ, ಒಂದು ಅರ್ಧ ಚಮಚ ಕೆಂಪು ಮೆಣಸಿನ್ಕಾಯಿ ಪುಡಿ ರೀ, ಚಾಟ್ ಮಸಾಲ ಹಾಕೊಂಡೇನಿ ರೀ, ಸ್ವಲ್ಪ ಧನಿಯಾ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಕಿಚನ್ ಕಿಂಗ್ ಮಸಾಲ ಹಾಕೊಂಡೇನಿ ರೀ. ಆಮೇಲೆ ಒಂದು ಮೂರು ಚಮಚ ಆಗೋಷ್ಟು ಮೈದಾ ಹಾಕ್ಕೋಬೇಕ್ರಿ. ಇದು ಹಾಕೊಂಡು ಸ್ವಲ್ಪ ಉಪ್ಪು ಹಾಕೊಂಡು ಕಲ್ಸ್ಕೊಬೇಕು ನೋಡ್ರಿ ಈ ಥರ. ಜಲ್ದಿ ನೀರು ಗೀರು ಏನೂ ಹಾಕೋದಿಲ್ರಿ, ಅದ್ರೊಳಗೆ ಎಲ್ಲ ನೀರಿನ ಅಂಶ ಇರ್ತೈತಲ್ರಿ ತತ್ತಿ ಒಳಗೆ. ನೀರು ಹಾಕ್ಲಾರ್ದೆ ಕಲ್ಸ್ಕೊಬೇಕು ನೋಡ್ರಿ, ಈ ಥರ ಆಗತ್ರಿ ಅದು. ಉಂಡೆ ಕಟ್ಟಕ್ಕೆ ಈಸಿ ಆಗ್ತೈತ್ರಿ ನಮ್ಗೆ. ಈಗ ಸಣ್ಣ ಸಣ್ಣದಾಗಿ ಉಂಡೆ ಮಾಡ್ಕೋಬೇಕ್ರಿ, ಲಾಲಿಪಾಪ್ ಸೈಜ್ ಇರ್ತಾವಲ್ರಿ ಅಷ್ಟು ಮಾಡ್ಕೋಬೇಕು ನೋಡ್ರಿ. ಜಲ್ದಿ ಆಗ್ತೈತ್ರಿ, ಹಂಗೇನು ಒಡೆಯೋದಿಲ್ಲ ಏನೂ ಇಲ್ರಿ, ಜಲ್ದಿ ಆಗ್ತೈತ್ರಿ ನೋಡ್ರಿ. ಈ ಥರ ಆದ್ರೆ ಸಾಕ್ರಿ ನಮಗೆ. ಅದೇ ರೀತಿ ಒಟ್ಟು ಮಾಡ್ಕೊಂಡಿನಿ ನೋಡ್ರಿ. ಮತ್ತೊಂದು ಬೌಲಿಗೆ ಒಂದೆರಡು ಚಮಚ ಆಗೋಷ್ಟು ಮೊದಲಿಗೆ ನಾನು ಇದು ಮೈದಾ ಹಾಕೊಂಡೀನಿ ರೀ. ಸ್ವಲ್ಪ ನೀರು ಹಾಕೊಂಡು ಅದನ್ನು ಈ ಥರ ಇದು ಮಾಡ್ಬೇಕು, ಅದ್ರಾಗ ಡಿಪ್ ಮಾಡಕ್ಕಂತೇಳಿ ನಾ ಇದನ್ನು ಸೈಡಿಗೆ ಮಾಡ್ಕೊಂಡೀನಿ ರೀ. ಇವೇನು ಲಾಲಿಪಾಪ್ ಮಾಡಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿವಲ್ರಿ egg lollipop, ಅದ್ರೊಳಗೆ ಡಿಪ್ ಮಾಡ್ಕೋಬೇಕು ನೋಡ್ರಿ ಈ ಥರ. ಇದು ಡಿಪ್ ಮಾಡ್ಕೊಂಡು ಬ್ರೆಡ್ ಕ್ರಮ್ಸ್ ಒಳಗೆ ಹೊಳ್ಳಾಡ್ಸ್ಬೇಕ್ರಿ ಇದನ್ನ. ಅಂದ್ರೆ ಇದು ಅದು ಇರ್ಲಿಲ್ಲ ಅಂದ್ರೆ ನಿಮ್ಮ ಕಡೆ ಬ್ರೆಡ್ ಇತ್ತಲ್ರಿ, ಅದೇ ಮಿಕ್ಸರ್ ಹಚ್ಕೊಂಡ್ರೆ ಬ್ರೆಡ್ ಕ್ರಮ್ಸ್ ರೆಡಿ ಆಗ್ತೈತಿ ನೋಡ್ರಿ. ಅದೇ ರೀತಿ ನಾ ಒಟ್ಟು ಮಾಡಿಟ್ಕೊಂಡೇನಿ ರೀ ಈಗ ನೋಡ್ರಿ. ಎಲ್ಲ ರೆಡಿ ಇದೆ ನೋಡ್ರಿ. ಒಂದು ಮೂರು ತತ್ತಿ ಒಳಗೆ ಬೇಕಾದಂಗೆ ಎಲ್ಲರೂ ತಿನ್ಬೋದ್ರಿ ಮನ್ಯಾಗ, ಅಟ್ ಮಸ್ತ್ ಆಗ್ತೈತ್ರಿ ಇದು. ಮತ್ತು ನಾ ಇಲ್ಲಿ ಕಡಾಯಿ ಕಾಯ್ಸಕ್ಕೆ ಇಟ್ಕೊಂಡೇನಿ ರೀ. ಅದ್ರಾಗ ಎಣ್ಣೆ ಹಾಕೊಂಡೇನಿ ನೋಡ್ರಿ. ಕಡಾಯಿ ಕಾಯನ ಎಣ್ಣೆ ಹಾಕೋಬೇಕ್ರಿ. ಎಣ್ಣೆ ಕಾದೈತ್ರಿ. ಇವೇನು ಎಗ್ ಲಾಲಿಪಾಪ್ಗಳು ಅದಾವಲ್ರಿ, ಎಲ್ಲ ಎಣ್ಣೆ ಕರಿಬೇಕ್ರಿ. ಸ್ವಲ್ಪ ಕೆಂಪಾಗೋ ಥರ ಕರಿಬೇಕು ನೋಡ್ರಿ. ಯಾಕಂದ್ರೆ ಒಳಗೆ ನಾವು ಮೈದಾ ಹಾಕಿವಲ್ರಿ, ಅದು ನೀಟಾಗಿ ಕುದಿಬೇಕಂದ್ರೆ ನಾವು ಸ್ವಲ್ಪ ಹೈ ಫ್ಲೇಮ್ ಮಾಡಬಾರ್ದ್ರಿ, ಲೋ ಫ್ಲೇಮ್ ಒಳಗಿಟ್ಟು ನೀಟಾಗಿ ಕೆಂಪಾಗಿ ಆಗುವರೆಗೆ ಹುರಿಬೇಕು ನೋಡ್ರಿ. ಈಗ ಸ್ವಲ್ಪ ಕೆಂಪಾಗ್ಯಾವ ನೋಡ್ರಿ, ಇನ್ನೊಂದು ಸ್ವಲ್ಪ ಕೆಂಪಾಗ್ಬೇಕ್ರಿ. ಈಗ ಇದು ರೆಡಿ ಆಗೈತೆ ನೋಡ್ರಿ. ನೋಡ್ರಿ ಎಷ್ಟು ಮಸ್ತ್ ಆಗೈತಲ್ರಿ, ಎಷ್ಟು ಈಸಿನೂ ಐತ್ರಿ ಮತ್ತು ತಿನ್ನಕ್ಕೂ ಟೇಸ್ಟ್ ಐತ್ರಿ ನೋಡ್ರಿ, ರೆಡಿ ಆಗೈತ್ರಿ. ನನ್ನ ರೆಸಿಪಿ ಎಲ್ಲ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ ನೋಡ್ರಿ. ನೋಡ್ರಿ ಎಷ್ಟು ಟೇಸ್ಟ್ ಆಗೈತ್ರಿ, ಮಕ್ಳಿಗೆಲ್ಲರಿಗೂ ಇಷ್ಟ ಆಗ್ತೈತ್ರಿ. ಮತ್ತು ಈಜಿನೂ ಐತ್ರಿ, ಅಟ್ಟೆ ಫಟಾಫಟ್ ಅಂತೂ ಆಗ್ತೈತ್ರಿ ಅದು.
ತಿಂದವ್ರು ಮರೆಯಂಗಿಲ್ರಿ ಇದು ರೆಸಿಪಿ.